ಹಾಯ್ ಫ್ರೆಂಡ್ಸ್, ಎಲ್ರಿಗೂ ನಮಸ್ಕಾರ. ನಮ್ಮ ಒಂದು ಚಾನಲ್ ವಿಡಿಯೋಗೆ welcome ಅಂತ ಹೇಳ್ತಾ, ಯಾರು ನಮ್ಮ ಚಾನಲ್ ನೋಡ್ತಾ ಇದ್ದೀರಾ, thank you so much. ತಡ ಮಾಡ್ದೇ ವಿಡಿಯೋ ಸ್ಟಾರ್ಟ್ ಮಾಡೋಣ ಬನ್ನಿ ಫ್ರೆಂಡ್ಸ್, ಓಕೆನಾ? ಇಲ್ಲಿ ಕೆಲವೊಂದು ಟಿಪ್ಸ್ಗಳನ್ನು ಹೇಳ್ತಾ ಇದ್ದೀನಿ ಫ್ರೆಂಡ್ಸ್. ಟ್ರಿಕ್ಸ್ ಅಂಥರ ಅಂದ್ಕೊಳ್ಳಿ ಅಥವಾ ಐಡಿಯಾಸ್ಗಳ ಥರ ಅಂದ್ಕೊಳ್ಳಿ, ಏನಾದರೂ ಅಂದ್ಕೊಳ್ಳಿ. ಕೆಲವೊಂದು ಟಿಪ್ಸ್ಗಳು, ಐಡಿಯಾಸ್ಗಳು ಹೇಳೋದ್ರಿಂದ ನನಗೇನೋ ಖುಷಿ ಅನ್ನಿಸ್ತು ಫ್ರೆಂಡ್ಸ್. ಹಾಗಾಗಿ ಈ ಥರ ವಿಡಿಯೋ ಮಾಡಿ ನಿಮಗೆ ಅಪ್ಲೋಡ್ ಮಾಡ್ತಾ ಇದ್ದೀನಿ, ನೋಡ್ಕೊಳ್ಳಿ. ಈ ಎಲ್ಲ ಒಂದು ಟಿಪ್ಸ್ಗಳು, ಟ್ರಿಕ್ಸು ಅಥವಾ ಐಡಿಯಾಸ್ಗಳು ನಿಮಗೆಲ್ಲ ಉಪಯೋಗ ಆಗಿದೆ ಅಂತಂದರೆ ನನಗೊಂದು ಕಮೆಂಟ್ ಮಾಡಿ ಫ್ರೆಂಡ್ಸ್, ಓಕೆನಾ? ಇಲ್ಲಿ ನೋಡಿ ಫ್ರೆಂಡ್ಸ್, ಯಾವುದೇ ಒಂದು ಫೋಟೋಸ್ಗಳನ್ನು ನೀವು ಗೋಡೆಗೆ ನೇತಾಕಿರ್ತೀರ ಅಥವಾ ಹಾಗೆ ದೇವ್ರ ಕೋಣೆಯಲ್ಲಿ ದೇವ್ರ ಫೋಟೋಗಳನ್ನು ಇಟ್ಟಿರ್ತೀರ, ಹೂಗಳನ್ನು ಇಡ್ತಾ ಇರ್ತೀರ. ಆವಾಗ ಹೂಗಳು ನಿಂದ್ರಿಲ್ಲ ಅಂತಂದರೆ ಈ ಥರ ಟಿಪ್ಸ್ನ ಯೂಸ್ ಮಾಡಿ. ಆಮೇಲೆ ಕೆಲವೊಂದು ಹೇರ್ ರಿಂಗ್ಸ್ಗಳು ಇರ್ತಾವಲ್ಲ ಫ್ರೆಂಡ್ಸ್, ಅವುಗಳು ಹಂಗಂಗೆ ಇಟ್ಬಿಟ್ಟಿರ್ತೀವಿ. ಕೆಲವೊಂದು ಬಟನ್ಸ್ಗಳು ವೇಸ್ಟ್ ಮಾಡಿಬಿಡ್ತೀವಿ, ಅಂದರೆ ಬಿಸಾಡ್ಬಿಡ್ತೀವಿ. ಸ್ವೆಟರ್ಸ್ದಾಯಿತು, ಬೇರೆ ಬೇರೆ ದೊಡ್ಡ ದೊಡ್ಡದು ಬಟನ್ಸ್ಗಳು ಇರ್ತಾವಲ್ಲ ಫ್ರೆಂಡ್ಸ್, ಅವುಗಳನ್ನು ಬಿಸಾಡ್ಬಿಡ್ತೀವಿ. ಅವುಗಳನ್ನು ಬಿಸಾಡದೆ ಈ ಥರ ಯೂಸ್ ಮಾಡ್ಕೊಳ್ಳಿ. ತುಂಬ ಉಪಯುಕ್ತವಾಗಿರುವಂಥ ಒಂದು ಟಿಪ್ಸ್ ಆ್ಯಂಡ್ ಟ್ರಿಕ್ಸ್ ಅಂತಲೇ ಹೇಳ್ಬೋದು. ನಿಮಗೆಲ್ಲ ಇಷ್ಟ ಆಗುತ್ತೆ. ಇಷ್ಟ ಆಗಿದರೆ ಒಂದು ಲೈಕ್ ಮಾಡಿ, ಶೇರ್ ಮಾಡಿ, ಕಮೆಂಟ್ ಮಾಡಿ, ಓಕೆನಾ ಫ್ರೆಂಡ್ಸ್? ಏನೋ ಒಂದು ಹೊಸ ಪ್ರಯತ್ನ ಮಾಡ್ತಾ ಇದ್ದೀನಿ. ನಿಮ್ಮೆಲ್ಲರ ಒಂದು ಸಪೋರ್ಟ್ ಹೀಗೆ ಇರಲಿ ಅಂತೇಳಿ ಕೇಳ್ಕೊತೀನಿ ಫ್ರೆಂಡ್ಸ್, ಓಕೆನಾ? ನೆಕ್ಸ್ಟ್ ಇನ್ನೊಂದು ಟಿಪ್ಸ್ ತುಂಬ ಸಖತ್ತಾಗಿದೆ ಫ್ರೆಂಡ್ಸ್. ನೀವು ನೋಡಿರ್ತೀರಾ, ಬಟ್ ನಾನು ಟ್ರೈ ಮಾಡಿ ನೋಡಿದೆ. ಆ ಥರ ಒಂದು ಟ್ರಿಕ್ಸ್ನ ಯೂಸ್ ಮಾಡಿದರೆ ನಮಗೆ ಉಪಯೋಗ ಆಗುತ್ತೋ ಅಥವಾ ಇಲ್ವೋ, ನೋಡೋಣ, ಟ್ರೈ ಮಾಡಿಬಿಡೋಣ ಅಂಥೇಳಿ ನೋಡಿದೆ ಫ್ರೆಂಡ್ಸ್. ತುಂಬ ಚೆನ್ನಾಗಿ ಬಂತು. ಏನಪ್ಪ ಅಂತಂದರೆ, ಒಂದು ದೊಡ್ಡ ಚಪಾತಿ ಮಾಡಿಕೊಂಡೆ ಫ್ರೆಂಡ್ಸ್. ಚಪಾತಿ ಮಾಡಿಕೊಂಡು ಕರ್ಜಿಕಾಯಿ ಮಾಡಬೇಕಂತ ಅಂದ್ಕೊಂಡಿದ್ದೆ. ಏನು ಮಾಡೋದು, ಲೇಟ್ ಆಗುತ್ತಲ್ಲ ಅಂತೇಳಿ ಅಂದ್ಕೊಂಡು ಒಂದು ದೊಡ್ಡದು ಚಪಾತಿ ಮಾಡಿಕೊಂಡೆ. ಆಮೇಲೆ ಅದಕ್ಕೆ ಒಳಗಡೆ ತುಂಬುವಂಥ ಒಂದು ಪೌಡ್ರನ್ನೆಲ್ಲ ರೆಡಿ ಮಾಡಿಕೊಂಡೆ. ಅದು ವಿಡಿಯೋ ನೋಡಿದ್ದೆ ಒನ್ ಟೈಮು ಯೂಟ್ಯೂಬಲ್ಲಿ ಅಥವಾ ಫೇಸ್ಬುಕ್ ಅಥವಾ ಇನ್ಸ್ಟಾದಲ್ಲಿ ಒಂದು ವಿಡಿಯೋ ನೋಡಿದ್ದೆ. ಈ ಥರ ಟ್ರಿಕ್ಸ್ನ ಯೂಸ್ ಮಾಡಿ ಕರ್ಜಿಕಾಯಿ, ಕಡುಬು ನೀವೇನು ಮಾಡ್ತೀರಾ ಅದನ್ನು ಈ ಥರ ಟ್ರಿಕ್ಸ್ನ ಯೂಸ್ ಮಾಡಿ ಮಾಡ್ಬೋದು ಅಂತೇಳಿ ತೋರಿಸ್ತಾ ಇದ್ರು. ಆವಾಗ ನೆನಪಾಯಿತು, ಓ ಈ ಥರ ಮಾಡೋಣ, ನೋಡೋಣ, ಟ್ರೈ ಮಾಡೋಣ ಅಂತೇಳಿ ಮಾಡಿದೆ ಫ್ರೆಂಡ್ಸ್. ತುಂಬ ಸಖತ್ತಾಗಿ ಬಂತು, ಭಾರಿ ಚೆನ್ನಾಗಿ ಬಂತು, ಬೇಗ ಬೇಗನೂ ಆಯಿತು, ಟೈಮು ಸೇವ್ ಆಯಿತು, ತುಂಬ ಖುಷಿ ಆಯಿತು. ಯಾರು ಈ ಥರ ಒಂದು ಟ್ರಿಕ್ಸ್ನ, ಟಿಪ್ಸ್ನ ಅಥವಾ ಐಡಿಯಾಸ್ನ ಯೂಸ್ ಮಾಡಿಕೊಂಡು ನಮಗೆಲ್ಲ ತಾವೆಲ್ಲ ಟ್ರೈ ಮಾಡಿ ನಮಗೆಲ್ಲ ತೋರಿಸ್ತಾರಲ್ಲ, thank you so much ಅಂತ ಹೇಳಿಕ್ಕೆ ಇಷ್ಟಪಡ್ತೀನಿ ಫ್ರೆಂಡ್ಸ್. ಯಾಕಂದರೆ ಬೇಗ ಬೇಗ ಆಗಿಬಿಡುತ್ತೆ ಕೆಲಸಗಳೆಲ್ಲ. ಟೈಮು ನಾವು ಉಳಿಸ್ಕೊಂಡ್ರೆ ಇನ್ನೂ ಬೇರೆ ಕೆಲಸಗಳನ್ನು ನಾವು ಮಾಡ್ಬೋದಲ್ಲ ಫ್ರೆಂಡ್ಸ್. ಹಾಗಾಗಿ ಈ ಥರದ ಒಂದು ಕೆಲವೊಂದು ಐಡಿಯಾಸ್ಗಳನ್ನು, ಟಿಪ್ಸ್ಗಳನ್ನು ಅಥವಾ ಟ್ರಿಕ್ಸ್ಗಳನ್ನು ಹೇಳ್ತಾ ಇರ್ತೀನಿ. ನಾನು ಅದನ್ನು ಫಸ್ಟು ಟ್ರೈ ಮಾಡ್ತೀನಿ ಫ್ರೆಂಡ್ಸ್. ಅದು ಕರೆಕ್ಟ್ ಆಗುತ್ತೋ ಇಲ್ವೋ ಅಂತೇಳಿ ನೋಡಿಕೊಂಡು ಆಮೇಲೆ ವಿಡಿಯೋ ಮಾಡಿ ನಿಮಗೆ ಅಪ್ಲೋಡ್ ಮಾಡ್ತೀನಿ. ಎಲ್ಲ ಥರದ ಒಂದು ವೀಡಿಯೋಸ್ಗಳನ್ನು ಮಾಡಿ ನಿಮಗೆ ಅಪ್ಲೋಡ್ ಮಾಡ್ತಾ ಇರ್ತೀನಿ. ನೀವೆಲ್ಲ ಸಪೋರ್ಟ್ ಮಾಡ್ತಾ ಇದ್ದೀರಾ, thank you so much ಅಂತ ಹೇಳಿಕ್ಕೆ ಇಷ್ಟಪಡ್ತೀನಿ.
ಇನ್ನೊಂದು ಫ್ರೆಂಡ್ಸ್, ವೇಲ್ಗಳನ್ನೆಲ್ಲ ಹಂಗಂಗೆ ಬಿಟ್ಬಿಡ್ತೀವಿ, ಬಾಗಿಲಿಗೆ, ಮಂಚದ ಮೇಲೆ, ಬೆಡ್ ಮೇಲೆ ಹಾಗೆಲ್ಲ ಹಾಕ್ಬಿಡ್ತೀವಿ. ಅವುಗಳನ್ನೆಲ್ಲ ಡೈಲಿ ಯೂಸ್ ಮಾಡುವಂಥ ಒಂದು ವೇಲ್ಸ್ಗಳು, ಅವುಗಳನ್ನ ಹಾಗೆ ಆ ಕಡೆ ಈ ಕಡೆ ಇಟ್ಬಿಟ್ಟಿರ್ತೀವಿ. ಮನೆಯವರೆಲ್ಲ ಬೈತಾ ಇರ್ತಾರೆ, ಏನು ಎಲ್ಲಿ ನೋಡಿದ್ರು ನೀನು ವೇಲ್ಸ್ಗಳೇ ಅಂತೇಳಿ ಬೈತಾ ಇರ್ತಾರೆ. ಆವಾಗ ಏನು ಮಾಡಿದೆ ಫ್ರೆಂಡ್ಸ್, ಒಂದು ಐಡಿಯಾ ಹೊಳೀತು. ಈ ಥರ ವಿಂಡೋಸ್ಗಳಿಗೆ ಈ ಥರ ಇರ್ತಾವಲ್ಲ ಫ್ರೆಂಡ್ಸ್, ಕಬ್ಬಣದ್ದು ಪೈಪ್ಸ್ ಥರ ಇರ್ತಾವಲ್ಲ, ಅದನ್ನೆಲ್ಲ ಕ್ಲೀನ್ ಮಾಡಿಕೊಂಡು ಅದಕ್ಕೆ ವೇಲ್ಸ್ಗಳನ್ನು ಡೈಲಿ ಯೂಸ್ ಮಾಡುವಂಥ ಒಂದು ವೇಲ್ಸ್ಗಳನ್ನು ಹಾಕಿ ನಾವು ರೆಡಿ ಮಾಡಿಟ್ಟರೆ ಡೈಲಿ ನಾವು ಬೇಗ ಬೇಗ ಹಾಕ್ಕೊಂಡು ನಾವು ಆ ಒಂದು ವೇಲ್ಸ್ಗಳನ್ನ ಯೂಸ್ ಮಾಡ್ಕೊಬೋದು. ಆ ಥರದೊಂದು ಟಿಪ್ಸ್ನ ತುಂಬ ಚೆನ್ನಾಗಿ ಅನ್ನಿಸ್ತು ನನಗೂ ಸಹ. ನೆಕ್ಸ್ಟು ಫ್ರೆಂಡ್ಸ್, ಬಟ್ಟೆಗಳಿಗೆ ಹಾಕುವಂಥ ಒಂದು ಕ್ಲಿಪ್ಸ್ಗಳು ಅಲ್ಲಲ್ಲಿ ಬಿಸಾಡ್ಬಿಡ್ತೀವಿ, ಮಕ್ಕಳು ತೊಗೊಂಡು ಅಲ್ಲಲ್ಲಿ ಬಿಸಾಡ್ಬಿಡ್ತಾರೆ. ಬೇಗ ಬೇಗ ಹೋಗ್ಬೇಕಂತ ಅನ್ನೋ ಒಂದು ಇದರಲ್ಲಿ ಅಲ್ಲಿಟ್ಟೆ ಇಲ್ಲಿಟ್ಟೆ ಮಾಡಿಬಿಡ್ತಾರೆ ಕ್ಲಿಪ್ಸ್ಗಳನ್ನು. ಆವಾಗ ಏನು ಮಾಡ್ತೀನಿ ಗೊತ್ತಾ, ನಾನು ಒಂದು ಬಾಕ್ಸ್ ಥರ ಅಂದರೆ ಡಬ್ಬಿ ಥರ ಮಾಡಿದ್ದೆ ಫ್ರೆಂಡ್ಸ್. ಆ ಡಬ್ಬಿ ಯೂಸ್ ಆಗಿದ್ದಿಲ್ಲ, ಬಿಸಾಡ್ಬಿಡೋಣ ಅಂತೇಳಿ ಅಂದ್ಕೊಂಡೆ. ಆಮೇಲೆ ಪ್ಲ್ಯಾನ್ ಬಂತು, ಇಲ್ಲ ಬೇಡ, ಈ ಥರ ಕ್ಲಿಪ್ಸ್ಗಳನ್ನು ಹಾಕೋಕ್ಕೆ ಯೂಸ್ ಮಾಡೋಣ, ಪ್ಲಾಸ್ಟಿಕ್ ಡಬ್ಬಿ ಎಲ್ಲ ನಡೀತೈತೆ ಅಂತೇಳಿ ಅದನ್ನು ಬಿಸಾಡ್ದೇ ಈ ಎಲ್ಲ ಒಂದು ಕ್ಲಿಪ್ಸ್ಗಳನ್ನು ಅದರಲ್ಲಿ ಇಡ್ತಾ ಇದ್ದೀನಿ ಫ್ರೆಂಡ್ಸ್.
ನೋಡಿದ್ರಲ್ಲ ಫ್ರೆಂಡ್ಸ್, ಎಲ್ಲ ಒಂದು ಟಿಪ್ಸ್ ಆ್ಯಂಡ್ ಟ್ರಿಕ್ಸು, ಐಡಿಯಾಸ್ಗಳೆಲ್ಲ ನಿಮಗೆ ಇಷ್ಟ ಆಗಿದೆ ಅಂತ ಅಂದ್ಕೊತೀನಿ. ವಿಡಿಯೋ ನೋಡಿದ ಮೇಲೆ ಮರಿಬೇಡಿ, ಒಂದು ಕಮೆಂಟ್ ಹಾಕಿ. ವಿಡಿಯೋ ನೋಡಿದ್ದಕ್ಕೆ thank you friends, bye friends ಎಲ್ರಿಗೂ.